ಸೋಮವಂಶ ಆರ್ಯ ಕ್ಷತ್ರಿಯ ಸಮಾಜ ವತಿಯಿಂದ ನಿಮಿಷಾಂಬ ಜಯಂತಿ ಪೂರ್ವಭಾವಿ ಸಭೆ ಕರೆಯಲಾಗಿದೆ. ಇವತ್ತು ನಾವೆಲ್ಲ ನಿಮಿಷಾಂಬ ದೇವಿಯು ಜಯಂತಿಯು ಪ್ರತಿ ವರ್ಷದಂತೆ ಈ ವರ್ಷವೂ ಆಚರಿಸ್ತಿದ್ದೇವೆ. ಈ ವರ್ಷ 16ನೇ ವಾರ್ಷಿಕೋತ್ಸವ ಇರುವುದರಿಂದ ಪೂರ್ವಸಭೆ ಕರೆದು ವಿಜೃಂಭಣೆಯಿಂದ ಏನೇನು ಮಾಡಬೇಕೆಂಬುದು ವಿಚಾರ ಮಾಡಿ ಎಲ್ಲ ಸೇರಿ ಮಾಡ್ತಾಯಿದ್ದೀವಿ.
ಬಂಬೂ ಬಜಾರ್ ಬಾವಿಕಟ್ಟಿ ಆಸ್ಪತ್ರೆಯಲ್ಲಿ ಇರುವಂಥ ನಿಮಿಷಾಂಬ ದೇವಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಚರಣೆಯನ್ನು ಮಾಡುತ್ತಾ ಇದ್ದೀವಿ. ಕೋಟೆಯ ಆಂಜನೇಯನಿಂದ ಹಿಡಿದು ನಿಮಿಷಾಂಬ ದೇವಸ್ಥಾನದವರೆಗೂ ಕುಂಭವನ್ನು ಮೆರವಣಿಗೆಯಿಂದ ಆಗಮಿಸುತ್ತಿದ್ದಾರೆ. ಆದ್ದರಿಂದ ಈ ಸಮಾಜ ವತಿಯಿಂದ ಈ ಮಹಿಳಾ ಸಂಘದವರಿಗೆ, ಕುಂಬಾರರಿಗೆ ಸೀರೆ ಹಾಗೂ ಗುಡಿ ಸಾಮಾನನ್ನು ಸಮಾಜ ವತಿಯಿಂದ ಕೊಡುತ್ತಿದ್ದೇವೆ. ಆದ್ದರಿಂದ ಎಲ್ಲ ಮಹಿಳೆಯರಿಗೆ ಬಂದು ಸ್ವೀಕರಿಸಬೇಕು.
ಕ್ಷತ್ರಿಯ ಸಮಾಜದ ವತಿಯಿಂದ 16ನೇ ವರ್ಷದ ಜಯಂತಿ ಕಾರ್ಯಕ್ರಮವನ್ನು ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದೆ. ಅದಕ್ಕಾಗಿ ಇವತ್ತು ಎಲ್ಲರೂ ಕೂಡಿ ಮಾತಾಡೀವಿ. ಆಮೇಲೆ ತುಂಬ ಬೇಳದ ಸಲುವಾಗಿ ಸೀರೆಗಳು ತಂದಾರ. ಆ ಸೀರೆ ಸಹಿತ ಹೆಣ್ಮಕ್ಳು ಬಂದು ತಗೊಂಡು ಹೋಗ್ಬೇಕು. 7/5/25ರಂದು ಜಯಂತಿ ಐತೆ. ಎಲ್ಲರೂ ತಮ್ಮ ಕೆಲಸಗಳು ಸ್ಥಗಿತಗೊಂಡು ಎಲ್ಲರೂ ಬರಬೇಕು. ಆಮೇಲೆ ತಮ್ಮ ಕೆಲಸದಲ್ಲಿ ಏನಾದರೂ ಸ್ವಲ್ಪ ವಿಳಂಬ ಮಾಡ್ಕೊಂಡು ಬಂದು ಈ ನಡ್ಬರ್ಕ ಯಾವುದೇ ಕಾರ್ಯಕ್ರಮದ ಮಾತಾಡೋಕ್ಕಾಗಲಿ ಅದಕ್ಕಾಗಿ ಕರೆದ್ರೆ ಸ್ವಲ್ಪ ಕೆಲಸ ಬಿಟ್ಟು ಬಂದು ತಾವೆಲ್ಲರೂ ಕೂಡಬೇಕಂತ ವಿನಂತಿ ಮಾಡಿಕೊಳ್ಳಿ.
ಸೋಮವಂಶ ಆರ್ಯಕ್ಷತ್ರಿಯ ಸಮಾಜದ ಬಾಂಧವರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ಎಲ್ಲರನ್ನು ನಾವು 7ನೇ ತಾರೀಕು 5ನೇ ತಿಂಗಳ 25ನೇ ವರ್ಷದ ನಿಮಿಷಾಂಬ ಜಯಂತಿಯನ್ನು ಆಚರಣೆ ಮಾಡುವ ಮುಂದಿನ ಇದರ ಬಗ್ಗೆ ಮಾಹಿತಿ ಮಾಡಬೇಕಂತ ಇವತ್ತೆಲ್ಲ ಚರ್ಚೆ ಮಾಡ್ತಾಯಿದ್ದೀವಿ. ತಾವೆಲ್ಲರೂ ಬಂದು ಮಹಿಳಾ ಸಮಾಜದವರಾಗಲಿ ಮತ್ತು ದೊಡ್ಡವರಾಗಲಿ, ಯುವಕ ಸಂಘದವರಾಗಲಿ ಎಲ್ಲರೂ ಬಂದು ಇಲ್ಲಿ ಸಹಕರಿಸಿ ಎಲ್ಲರೂ ಕೂಡಿ ಇದನ್ನು ಆಚರಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ ಮತ್ತು ಧನ್ಯವಾದಗಳು.
ನಮಸ್ಕಾರ ಕ್ಷತ್ರಿಯ ಸಮಾಜ ಬಂಧುಗಳಿಗೆ ವಂದನಾಪೂರ್ವಕವಾಗಿ ಕೇಳಿಕೊಳ್ಳುವುದೇನೆಂದರೆ, ಸಮಾಜದ ಬಂಧುಗಳು ಎಲ್ಲರೂ ತಮ್ಮ ತಮ್ಮ ಸಂತೋಷ ಮನದಿಂದ ಬಂದು 16ನೇ ವರ್ಷದ ಶ್ರೀ ನಿಮಿಷಾಂಬಾ ದೇವಿಯ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ಬಂದು ಈ ಮೆರವಣಿಗೆಯನ್ನು ಯಶಸ್ವಿಗೊಳಿಸಿ ಹಾಗೂ ನಮ್ಮ ಸಮಾಜ ವತಿಯಿಂದ ಮಹಿಳಾ ಮಂಡಳಿಯವರಿಗೆ ಉಡುಗೊರೆಗಳನ್ನು ಕೊಡ್ತಾ ಇದ್ದೀವಿ. ಅದು ಕುಂಭಮೇಳ ಸಲುವಾಗಿ ಎಲ್ಲರೂ ಉಡುಗೊರೆಗಳನ್ನು ತಗೊಂಡು ಕುಂಭಮೇಳಕ್ಕೆ ಹಾಜರಾಗಬೇಕು. ಇದಕ್ಕೆ ತಾವೆಲ್ಲರ ಅನುಮತಿ ಬೇಕು, ತಮ್ಮೆಲ್ಲರ ಸಹಕಾರ ಬೇಕು. ತಾವೆಲ್ಲರೂ ಒಟ್ಟಾಗಿ ಬಂದು ಈ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಿಸ್ತೀರಂಥೇಳಿ ನಮ್ಮ ಹಿರಿಯರು ಹಾಗೂ ಬಂಧು ಮಿತ್ರರು ಇದಕ್ಕೆ ಸಹಾನುಭೂತಿ ತೋರಿಸ್ತಾ ಇದ್ದಾರೆ. ತಾವುಗಳು ತಪ್ಪದೆ ಯಾವುದೇ ಕೆಲಸ ಇರಲಿ ಅವೆಲ್ಲವೂ ಬದಿಗಿಟ್ಟು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಹಾಗೂ 7ನೇ ತಾರೀಕು ಏನೈತಲ್ಲ ಜಯಂತಿ ನಿಮಿತ್ತ ಕೋಟಿ ಆಂಜನೇಯದಿಂದ ಕುಂಭಮೇಳ ಬರ್ತಾ ಇದೆ. ಸುಮಾರು ನಮ್ಮ ನಿಮಿಷಾಂಬ ಗುಡಿಗೆ 10 ಗಂಟೆ ಒಳಗಾಗಿ ಬರ್ಬೋದು. ಅದಕ್ಕಾಗಿ ನಮ್ಮ ಸಮಾಜದ ಬಂಧುಗಳು ತಮ್ಮ ಕಾರ್ಯಕ್ರಮವನ್ನು ಎಲ್ಲಿ ವರ್ಕ್ಶಾಪ್ ಇದ್ದವರು, ಬೇರೆ ಬೇರೆ ಕೆಲಸದ ಇದ್ದವರು ಅವೆಲ್ಲವುಗಳನ್ನು ಒಂದು ದಿವಸದ ಮಟ್ಟಿಗೆ ಬಂದ್ ಮಾಡಲೇಬೇಕಾದಂಥ ವಿಷಯ ಐತೆ. ತಾವೆಲ್ಲರೂ ಬಂದು ಮಾಡಲೇಬೇಕು. ಸಮಾಜಕ್ಕೆ ಒಂದು ಸ್ಥಾನಮಾನ ಕೊಡಬೇಕು. ಇಲ್ಲದಿದ್ದರೆ ತಮಗೆ ಇದರ ಬಗ್ಗೆ ಮತ್ತೆ ಮುಂದಿನ ಚರ್ಚೆ ಅಧ್ಯಕ್ಷರು ಮತ್ತು ಸಮಾಜದವರು ಕೂಡಿ ಚರ್ಚೆ ಮಾಡಬೇಕಾಗ್ತದೆ. ಅದನ್ನು ಮಾಡೋಕೆ ಕೊಡಬೇಡ್ರಿ. ತಾವೆಲ್ಲರೂ ಒಟ್ಟಾಗಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಮ್ಮೆಲ್ಲರ ಸಂತೋಷವನ್ನು ಕೊಡಬೇಕು. ಹಾಗೂ ಬೇರೆ ಕಡೆಗೆ ಇದನ್ನು ಪ್ರಸಾರ ಮಾಡ್ತಾ ಇದ್ದಾರೆ, ಅದನ್ನು ನೋಡಿ ಅವರು ಕೂಡ ಗಂಗಾವತಿಯಲ್ಲಿ ಇಷ್ಟು ವಿಜೃಂಭಣೆಯಿಂದ ಸೋಮವಂಶ ಕ್ಷತ್ರಿಯ ಸಮಾಜ ಬಂಧುಗಳು ಮಾಡ್ತಾ ಇದ್ದಾರೆ ಅಂತಂದರೆ ಇದು ಹೆಮ್ಮೆಯ ವಿಷಯ ಅಂಥೇಳಿ ಅವರು ಅಂದ್ಕೊಂಡು ನಮ್ಮನ್ನು ಆದರದಿಂದ, ಆತ್ಮೀಯದಿಂದ, ನಮ್ಮನ್ನು ಪ್ರೀತಿ ವಾತ್ಸಲ್ಯದಿಂದ ಮತ್ತು ತಮ್ಮ ಕಡೆಯಲ್ಲಿ ಏನಾದರೂ ನಡೀತಕ್ಕಂಥ ಕಾರ್ಯಕ್ರಮ ಇದ್ದರೆ ನಮಗೆ ಅವರು ಕೂಡ ಆಹ್ವಾನ ಮಾಡ್ತಾ ಇದ್ದಾರೆ. ಅದಕ್ಕೆ ತಾವು ಅನುಮತಿ ಕೊಡಬೇಕು. ಇಂಥದಕ್ಕೆಲ್ಲ ಸಹಕಾರ ಕೊಟ್ಟು ತಮ್ಮೆಲ್ಲರ ಆಶೀರ್ವಾದ ಹಾಗೂ ನೆನಪು ಇರಲಿ ಅಂಥೇಳಿ ತಮ್ಮಲ್ಲಿ ನಾನು ಪದೇ ಪದೇ ಕೇಳ್ತಾ ಇದ್ದೀನಿ. ಇದನ್ನು ತಾವು ಮನದಲ್ಲಿ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಪೂರ್ತಿ ಮಾಡಿ ನಮ್ಮೆಲ್ಲರ ಸಂತೋಷಪಡಿಸಬೇಕಾಗಿ ನನ್ನ ವಿನಂತಿ.